ಆಗಿ ಸಮ ಸಮಾಜದ ಪರವಾಗಿ ನಿಂತ್ಕೊಂಡ್ರೆ ಅವಾಗ ನಾವು ಉತ್ತಮ ಸಮಾಜ ಕಟ್ಬೋದು. ಯಾಕಂದ್ರೆ ನಮ್ಮ ಸಂವಿಧಾನದಲ್ಲಿ ಅದು ನಮ್ಗೆ ಖಂಡಿತ ಗೊತ್ತಿದೆ, ಹಿಂದೂ ರಾಷ್ಟ್ರ ಅನ್ನೋ ನಮ್ಮ ಸಂವಿಧಾನದಲ್ಲಿ ಉಲ್ಲೇಖ ಮಾಡಲ್ಲ, ಹಿಂದೂ ರಾಷ್ಟ್ರದ ಕಲ್ಪನೆ ಅನ್ನೋದಿಲ್ಲ. ಆದ್ರೆ ಅದ್ರ ಜೊತೆ ಯಥಾಸ್ಥಿತಿ ಕಾಪಾಡೋದು ಕೂಡ ನಮ್ಮ ಸಂವಿಧಾನದಲ್ಲಿ ವ್ಯಾಖ್ಯಾನ ಮಾಡಿದಾಗ ಇಲ್ಲ. ನಮಗೆ ವ- ಯಾವ ರೀತಿ ನಮಗೆ ವ್ಯಾಖ್ಯಾನಿಸಬೇಕು ನಮ್ಮ ಸಂವಿಧಾನ ಅಂದ್ರೆ ಒಂದು ಉತ್ತಮ ಸಮಾಜ, ಒಂದು ಸಮ ಸಮಾಜ, ಒಂದು ಸಮಾನತೆಯ ಸಮಾಜ ದೃಷ್ಟಿನಲ್ಲಿ ನಾವು ವ್ಯಾಖ್ಯಾನಿಸೋದು ಬಹಳ ಮುಖ್ಯ ಇದೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ನಮಗೆ ಇವತ್ತಾಗಲೇ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಬಹಳ ಅರ್ಥಪೂರ್ಣವಾದ ಮಾತುಗಳು ಆಡಿದ್ದಾರೆ. ನನ್ನ ವ್ಯಾಖ್ಯಾನದ ಪ್ರಕಾರ ಸಂವಿಧಾನ ದಿನ ಮತ್ತೆ ಸಂವಿಧಾನ ಸಮರ್ಪಣಾ ದಿನ ಅಂದ್ರೆ ನವೆಂಬರ್ ಇಪ್ಪತ್ತಾರು ಮತ್ತೆ ಜನವರಿ ಇಪ್ಪತ್ತಾರು ಎರಡ್ ಸಾವಿರ ಸಾವಿರ ಸಾವಿರದ ಒಂಬೈನೂರ ಐವತ್ತು, ಎರಡು ದಿನಗಳು ಕೂಡ ಸಾವಿರದ ಒಂಬೈನೂರ ನಲವತ್ತೇಳು ಆಗಸ್ಟ್ ಹದಿನೈದಕ್ಕಿಂತ ಜಾಸ್ತಿ ಮುಖ್ಯವಾದದ್ದು, ಜಾಸ್ತಿ ವಿಶೇಷವಾದದ್ದು, ಭಾರತದ ವ್ಯಕ್ತಿತ್ವಕ್ಕೆ ಬಹಳ ಸೂಕ್ತವಾದದ್ದು. ಯಾಕಂದ್ರೆ ನಮಗೆ ಸ್ವತಂತ್ರ ಅನ್ನೋದು ನಾವು ನೋಡಿದ್ರೆ, ಐತಿಹಾಸಿಕವಾಗಿ ವಿಶ್ಲೇಷಣೆ ಮಾಡಿದ್ರೆ ಅದು ಒಂದು ಅನಿವಾರ್ಯತೆ ಆಗಿತ್ತು. ಬ್ರಿಟಿಷ್ ರಾಜ್ ವರ್ಲ್ಡ್ ವಾರ್ ಒನ್ ನಿಂದ, ಮೊದಲನೇ ಮಹಾಯುದ್ಧದಿಂದ, ಎರಡನೇ ಮಹಾಯುದ್ಧದಿಂದ ಬಹಳ ಒಂದು ದುರ್ಬಲವಾಗಿತ್ತು. ಸ್ವತಂತ್ರ ಅಂದ್ರೆ ಇವತ್ತಿಂದ ನಾಳೆ ಯಾವ ಒಂದಿನ ಬರ್ತಾ ಇತ್ತು. ಹೌದು, ಅದು ಶಸ್ತ್ರಾಸ್ತ್ರ ಇಲ್ಲದೆ ಬಂದಿರೋದು ಒಳ್ಳೆ ಬೆಳವಣಿಗೆನೆ. ಆದರೆ ಬ್ರಿಟಿಷ್ ರಾಜ್ಯದ ಎಷ್ಟೋ ದೇಶಗಳು ಅವರ ಅಡಿಯಲ್ಲಿ, ಅವರ ವಸಾಹತುಶಾಹಿ ಅಡಿಯಲ್ಲಿ ಸ್ವತಂತ್ರ ಪಡೆದರು. ಆದರೆ ವಿಶೇಷ ಏನಂದ್ರೆ ಸ್ವತಂತ್ರ ಪಡೆಯೋದಲ್ಲ ಆಗಸ್ಟ್ ಫಿಫ್ಟೀನ್. ಆ ಸ್ವತಂತ್ರ ಪಡೆದ ಮೇಲೆ ನಾವು ಸುಲಭವಾಗಿ ನಾವು ಒಂದು ರಾಜ ಆಳ್ವಿಕೆ ಆಗ್ಬೋದಾಗಿತ್ತು, ಆಗ್ಲಿಲ್ಲ. ನಾವು ಒಂದು ಡಿಕ್ಟೇಟರ್ಶಿಪ್ ಆಗ್ಬೋದಾಗಿತ್ತು, ಆಗ್ಲಿಲ್ಲ. ಆದ್ರೆ ಬಹಳ ಮುಖ್ಯವಾಗಿ ನಾವು ಒಂದು ಪ್ರಜಾಪ್ರಭುತ್ವ, ಒಂದು ಗಣರಾಜ್ಯವನ್ನಾಗಿ ಈ ಒಂದು ಸಂವಿಧಾನ ನಮ್ಗೆ ಹೇಳುತ್ತೆ. ಅದು ನಮಗೆ ಬಹಳ ವಿಶೇಷ. ಆ ನಿಟ್ಟಿನಲ್ಲಿ ಸಂವಿಧಾನ ದಿನಾಚರಣೆ ಜನವರಿ ಟ್ವೆಂಟಿ ಸಿಕ್ಸ್ ಅನ್ನೋದು ಎಷ್ಟು ಅದ್ಭುತ ಅನ್ನೋದು ನಾವೆಲ್ಲರೂ ಓದ್ಕೋಬೇಕು.
ನಾವು ಅದು ಅರ್ಥೈಸ್ಕೋಬೇಕು. ಮತ್ತೆ ನಮಗೆ ಜ್ಞಾನಪ್ರಕಾಶ್ ಸ್ವಾಮೀಜಿಯವರು ಹೇಳ್ದಂಗೆ ಒಂದು ವೋಟ್, ಒಂದು ವ್ಯಕ್ತಿ, ಒಂದು ವೋಟು, ಒಂದು ವ್ಯಾಲ್ಯೂ ಎಷ್ಟು ಮಹತ್ವ ಅನ್ನೋದು ನಮಗೆ ಗೊತ್ತಿದೆ. ನಮಗೆ ಸಂವಿಧಾನದ ದಿನಾಚರಣೆ, ಸಂವಿಧಾನ ಜಾರಿ ಆಗೋದಕ್ಕಿಂತ ಮುಂಚೆ ನಮಗೆ ವೋಟಿಂಗ್ ರೈಟ್ಸ್ ಇತ್ತು. ಆದ್ರೆ ಯಾರಿಗಿತ್ತು? ಹದಿನೈದು ಪರ್ಸೆಂಟ್ ಜನರಿಗಿತ್ತು. ಯಾರ್ಯಾರು ಮುನಿಸಿಪಲ್ ಟ್ಯಾಕ್ಸಸ್ ಕಟ್ತಾರೋ, ಯಾರ್ಯಾರು ಪ್ರಾಪರ್ಟಿ ಟ್ಯಾಕ್ಸಸ್ ಕಟ್ತಾರೋ ಆ ಹದಿನೈದು ಪರ್ಸೆಂಟ್ ಮಾತ್ರ ಇತ್ತು. ಆದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕನಸು ಏನಿತ್ತು ಅಂದ್ರೆ ಪ್ರತಿ ಒಂದು ವ್ಯಕ್ತಿಗೂ ಬಹಳ ಚರ್ಚೆಗಳಾಗ್ತು. ಪ್ರಜಾಪ್ರಭುತ್ವದಲ್ಲಿ first past the post voting ಅಂದ್ರೆ ನಮಗೆ ಗ್ರೇಡೆಡ್ ವೋಟಿಂಗ್ ಇಲ್ಲ. ವೋಟ್ ಹಾಕೋದು, ಒಂದ್ ವೋಟ್ ಹಾಕಿದ್ರೆ ಯಾರು ಜಾಸ್ತಿ ಬರುತ್ತೋ ಅಲ್ಲಿ ಗೆಲ್ತಾರೆ. ನಾವು ಯಾವ ವೋಟ್, ಒಂದ್ ವೋಟ್ ಜಾಸ್ತಿ ವ್ಯಾಲ್ಯೂ, ಒಂದ್ ವೋಟ್ ಕಡಿಮೆ ವ್ಯಾಲ್ಯೂ ಅಂತ ಆಗ್ಲಿಲ್ಲ. ಬೇರೆ ಅದಾಗಿದ್ರೆ ಬೇರೆ ಬೇರೆ ರೀತಿ ಬರೋದು. ಬಟ್ ನಮಗೆ ಒಂದು ವ್ಯಕ್ತಿಗೆ ಒಂದು ವೋಟು ಒಂದು ವ್ಯಾಲ್ಯೂ ಸಿಕ್ಕಿರೋದು ಯಾಕೆ ವಿಶೇಷ ಅಂದ್ರೆ, ಅಮೇರಿಕನ್ ಪ್ರಜಾಪ್ರಭುತ್ವ ಇನ್ನೂರ ಐವತ್ತು ವರ್ಷದ ಪ್ರಜಾಪ್ರಭುತ್ವ, ಮೊದಲನೇ ಇನ್ನೂರು ವರ್ಷ ಎಲ್ಲರಿಗೂ ಮತ ಹಾಕಕ್ ಹಕ್ಕಿರ್ಲಿಲ್ಲ. ಎಲ್ಲರಿಗೂ ಮತ ಹಾಕಕ್ ಹಕ್ಕಿಲ್ಲ. ಸಾವಿರದ ಒಂಬೈನೂರ ಅರವತ್ತೈದವರೆಗೂ ಕರಿ ಜನಾಂಗದವರಿಗೆ ಸಂಪೂರ್ಣವಾಗಿ ಮತ ಹಾಕೋ ನ್ಯಾಯ ಇರಲಿಲ್ಲ. ನಾನು ಒಂದು ಕತೆ ಹೇಳ್ತೀನಿ. ಬಾಬಾ ಸಾಹೇಬರು ಎಷ್ಟು ಹೋರಾಡಿದ್ರು ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿ ಕಾನ್ಸ್ಟಿಟ್ಯೂಂಟ್ ಅಸೆಂಬ್ಲಿನಲ್ಲಿ ಎಲ್ಲರಿಗೂ ಒಂದು ಮತ ಪ್ರತಿಯೊಬ್ಬರಿಗೂ ಸಿಗಬೇಕು ಅನ್ನೋದ್ರ ಬಗ್ಗೆ ಅದನ್ನು ಹೋರಾಟ ಮಾಡಿದ್ರು. ಕಾನ್ಸ್ಟಿಟ್ಯೂಷನ್ ಅಸೆಂಬ್ಲಿನ ಒಂದು ಡಿಬೇಟ್ಸ್ ನಡೆಯುತ್ತೆ. ಅವಾಗ Baba Saheb Ambedkar drafting committee chair ಆಗಿರ್ತಾರೆ. ಫಂಡಮೆಂಟಲ್ ರೈಟ್, ಮೂಲಭೂತ ಹಕ್ಕು ವೋಟಿಂಗ್ ಮಾಡಬೇಕು ಅಂತ ಗಟ್ಟಿಯಾಗಿ ವಾದ ಮಾಡ್ತಾರೆ. ಅವರ ವಿರುದ್ಧ ಯಾರು ವಾದ ಮಾಡ್ತಾರೆ ಅಂದ್ರೆ ಸರ್ದಾರ್ ವಲ್ಲಭಾಯ್ ಪಟೇಲ್. ಇಲ್ಲ, ಸಂವಿಧಾನ ಹಕ್ಕಿಗೆ ಮಾತ್ರ ಆಗಿರ್ಬೇಕು, ಮೂಲಭೂತ ಹಕ್ಕು ವೋಟಿಂಗ್ ಆಗಬಾರದು ಅಂತ ನಡೆಯುತ್ತೆ. ಬಾಬಾ ಸಾಹೇಬ್ ಇಲ್ಲ ಮೂಲಭೂತ ಹಕ್ಕಾಗಬೇಕು, ಇವರು ಇಲ್ಲ ಮೂಲಭೂತ ಹಕ್ಕು ಆಗಬಾರದು ಅಂತ ಈ ಕಡೆ. ಯಾಕಂದ್ರೆ ಅವರು ಬಹಳ ದೊಡ್ಡ ನಾಯಕರು ದೇಶದಲ್ಲಿ ಅವಾಗ ವಲ್ಲಭಾಯ್ ಪಟೇಲ್. ಒಬ್ಬರೊಬ್ಬರು ದಿಗ್ಗಜರು ಚರ್ಚೆ ನಡೀತಾ ಇರುತ್ತೆ. ಅವಾಗ ಒಂದು ವ್ಯಕ್ತಿ ಎದ್ದು ನಿಂತ್ಕೊಂಡು ವಲ್ಲಭಾಯ್ ಪಟೇಲ ಪಕ್ಷದವರೇ ಆಗಿ ಅವ್ರು ಎದ್ದು ನಿಂತ್ಕೊಂಡು ಮಾತಾಡ್ತಾರೆ ವಲ್ಲಭಾಯ್ ಪಟೇಲ್ ಪರವಾಗಿ. ದುರಂತ ಏನಂದ್ರೆ ಅವರು ಕೂಡ ಬಾಬಾ ಸಾಹೇಬ್ರ ಜಾತಿನೇ ಆಗಿರ್ತಾರೆ. ಅಂದ್ರೆ ಇವಾಗ ಅದಕ್ಕೆ ಕಾರಣದಿಂದ ಇವತ್ತಿಗೂ ಕೂಡ ವೋಟಿಂಗ್ ರೈಟ್ಸ್, ವೋಟ್ ಮಾಡೋ ಹಕ್ಕು ಮೂಲಭೂತ ಹಕ್ಕಲ್ಲ, ಕೇವಲ ಸಾಂವಿಧಾನಿಕ ಹಕ್ಕು. ನಾವೇನ್ ಅರ್ಥ ಮಾಡ್ಕೋಬೇಕು ಅಂದ್ರೆ, ಈ ಒಂದು ಹೋರಾಟದಲ್ಲಿ ಬಾಬಾ ಸಾಹೇಬ್ ವಿರುದ್ಧ ನಿಂತಿರೋರು ಕೂಡ ಅವರ ಜಾತಿಯವರೇ ಅವ್ರ ವಿರುದ್ಧ ನಿಂತಿದ್ದಾರೆ, ಆಳುವ ಶಕ್ತಿಗಳು. ಅಂದ್ರೆ ಇವತ್ತಿನ ದಿನ ನಾವು ಆಳುವ ಶಕ್ತಿ ಆಗಬೇಕು ಅನ್ನೋದು ಬಹಳ ಮುಖ್ಯ. ಆಳುವ ಶಕ್ತಿ ಅಂದ್ರೆ ಯಾರಾಗ್ಬೇಕು? ಬಾಬಾ ಸಾಹೇಬ್ರವ್ರ ಕುಟುಂಬದವರು, ಅವರು ಮೊಮ್ಮಕ್ಕಳು, ಮರಿಮಕ್ಕಳು ಮಾತ್ರನಾ? ಅಲ್ಲ. ದಲಿತರ ಎಸ್ ಸಿ ಎಸ್ ಟಿಗಳ ಅಲ್ಲ. S C S T O B C ಮೈನಾರಿಟಿಗಳ ಅಲ್ಲ. ಯಾರು ಸಮಾನತೆ, ನ್ಯಾಯ, ವೈಜ್ಞಾನಿಕತೆ ಮತ್ತು ಸಂವಿಧಾನದ ಪೀಠಿಕೆಯನ್ನ ಅಳವಡಿಸಿಕೊಂಡಿರೋ ಮನುಷ್ಯರಿದೆಯೋ ಈ ಮನುಷ್ಯರು ಸಂವಿಧಾನಕ್ಕೆ ನಾವು ಆಡಳಿತ ಶಕ್ತಿಗಳಾಗಬೇಕು. ನಾವು ಶಕ್ತಿಗೆ ಬರೋ ಒಂದು ಪ್ರಯತ್ನ ಪಡಬೇಕು. ಇದು ನಮಗೆ ಬಹಳ ಮುಖ್ಯ ಆಗುತ್ತೆ ಸ್ನೇಹಿತರೆ.
ನಮಗೆ ಬಾಬಾ ಸಾಹೇಬರು, ನಾವು ಇವತ್ತಿನ ದಿನ ಸಂವಿಧಾನ ಪೂಜಿಸ್ತೀವಿ. ಪೂಜಿಸಿದಾಗ ಅದರ ವ್ಯಕ್ತಿತ್ವ, ಅದರ ವಿಚಾರ, ಅದರ ಅಸ್ತಿತ್ವನ ನಾವೇ ದುರ್ಬಲಗೊಳಿಸ್ತಾ ಇದ್ದೀವಿ. ಬಾಬಾ ಸಾಹೇಬ್ರ ಕಾಲಘಟ್ಟದಲ್ಲಿ ಏನು ನನ್ನ ಗ್ರಹಿಕೆಯಲ್ಲಿ, ನನ್ನ ಸಂಶೋಧನೆಯಲ್ಲಿ ಬಾಬಾ ಸಾಹೇಬರಿಗೆ ಸಂಪೂರ್ಣವಾಗಿ ಸಂವಿಧಾನದಲ್ಲಿ ತೃಪ್ತಿ ಸಿಕ್ಕಿರಲಿಲ್ಲ. ಅವ್ರಿಗೆ ಅನ್ಕೊಂಡಿರೋದನ್ನ ಸಂಪೂರ್ಣವಾಗಿ ಹಾಕಕ್ಕಾಗಿಲ್ಲ, ಅವ್ರಿಗೆ ಅನ್ಕೊಂಡು ಇಲ್ಲದೆ ಇರೋದನ್ನ ಕೂಡ ಸೇರಿಸುವ ಸೇರಿಸಲ್ಪಟ್ಟಿತ್ತು. ಯಾಕಂದ್ರೆ ಅವತ್ತಿನ ದಿನ ಯಾರನ್ನ ಕನ್ವಿನ್ಸ್ ಮಾಡ್ಬೇಕಾಗಿತ್ತು ಅಂದ್ರೆ ಆರ್ಯ ಸಮಾಜ ಇದ್ರು, ಬ್ರಹ್ಮ ಸಮಾಜ ಇದ್ರು, ಕಮ್ಯುನಿಸ್ಟ್ ಇದ್ರು, ಕಾಂಗ್ರೆಸ್ ಇದ್ರು, ಚಿತ್ರದುರ್ಗದ ಹಿಂದುತ್ವವಾದಿಗಳಿದ್ರು, ಎಲ್ಲಾನು ಕನ್ವಿನ್ಸ್ ಮಾಡಬೇಕಾಗಿತ್ತು. ಸೊ ಬಾಬಾ ಸಾಹೇಬರಿಗೆ ಸಂಪೂರ್ಣವಾಗಿ ತೃಪ್ತಿ ಆಗಲಿಲ್ಲ. ನಾವು ಸಂವಿಧಾನವನ್ನ ಪೂಜೆ ಮಾಡದೆ ನಾವು ವ್ಯಾಖ್ಯಾನಿಸೋದು ಬಹಳ ಮುಖ್ಯ. ಅದು ಯಾವ ದೃಷ್ಟಿಯಲ್ಲಿ? ಒಂದು ಸಮ ಸಮಾಜ ದೃಷ್ಟಿಯಲ್ಲಿ. ಸೊ ನಾನೇನ್ ಹೇಳ್ತೀನಿ ಅಂದ್ರೆ, ನಮಗೆ ಈ ಹಿಂದುತ್ವವಾದಿಗಳ ತರ ಸಂವಿಧಾನ ಬದಲಾಯಿಸೋ ಪ್ರಶ್ನೆ ಬರಲ್ಲ, ಆದರೆ ಯಥಾಸ್ಥಿತಿವಾದಿಗಳ ತರ ಸಂವಿಧಾನ ಪೂಜೆ ಮಾಡೋದಲ್ಲ. ನಾವೆಲ್ಲ ಅಂಬೆ ಅಂಬೇಡ್ಕರ್ ವಾದಿಗಳಾಗಿ ಸಂವಿಧಾನನ ಇನ್ನೂ ಬಡವರ ಪರ, ಇನ್ನೂ ಸಮ ಸಮಾಜದ ಪರ, ಇನ್ನೂ ಸಮಾನತೆ ಪರವಾಗಿ ಉತ್ತಮಪಡಿಸೋದು, ಅದು ಬಾಬಾ ಸಾಹೇಬ್ ಅಂಬೇಡ್ಕರ್ ಕನಸು. ಆ ಆಲೋಚನೆಯನ್ನ ನಾವು ಮನಸ್ಸಲ್ಲಿ ಇಟ್ಕೋಬೇಕು. ಯಾಕಂದ್ರೆ ನಮಗೆ ಸಂವಿಧಾನ ಅಂದಾಗ ಅದನ್ನ ಅದು ಒಂದು ತಿದ್ದುಪಡಿಗಳೆಲ್ಲ ಇದೆ.